ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ ಕರಂಗುಲಿ ಮಾಲೆ ಹಾಕೋತಾ ಇರೋದಕ್ಕೆ ನೋಡ್ಬಿಟ್ಟು ಮನೆಯವರೆಲ್ಲರೂ ಕೂಡ ನಗಾಡ್ಕೊಂಡು ಹಾಗೆ ನಿಂತಿರ್ತಾರೆ. ಅಷ್ಟರಲ್ಲಿ ಲಕ್ಕಿ ಅಜ್ಜಿ ಕಡಲೆಕಾಯಿ ಮೂಟೆಗೆ ಚೀಲಗಳನ್ನ ಕಳಿಸ್ಬಿಟ್ಟಿರ್ತಾರೆ. ಏ ಇದೇನ್ರಪ್ಪ, ಯಾರು ನೀವು ಅಂತ ಹೇಳಿದಾಗ, ಲಚ್ಚಂದೇವಳ ಅಜ್ಜಿ ಲಚ್ಚಿ ಇದ್ದಾರಲ್ಲ ಅವರು ಈಗ ನಿಮಗೆ ಅಂತ ಹೇಳಿ ಕಡಲೆಕಾಯಿ ಮೂಟೆಗಳನ್ನ ಕಳ್ಸಿಕೊಟ್ಟಿದ್ರು ಅಣ್ಣ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದ್ವಿ ಅಂತ ಹೇಳಿದಾಗ, ಓಹೋ ಏನು ಇಷ್ಟೊಂದಾ ಅಂತ ಹೇಳಿದಾಗ, ಹೌದು ಬರಪ್ಪ ತಿಂಡಿ ತಿನ್ನಿ, ಇಲ್ಲ ಅಣ್ಣ ಮಾರ್ಕೆಟಿಗೆ ಹೋಗಬೇಕು ನಾವು ಬರ್ತೀವಿ ಅಂತ ಹೇಳಿ ಹೊರಡ್ತಾರೆ. ಅಲ್ಲ ಇವ್ರಿಗೆ ಏನಾಗಿತ್ತು ಅಂತ ಹೇಳಿ ಇಷ್ಟೊಂದು ಕಡಲೆಕಾಯಿ ಮೂಟೆಗಳನ್ನ ಕಳ್ಸಿಕೊಟ್ಬಿಟ್ಟಿದ್ದಾರೆ. ಅದು ಅಲ್ಲದೆ ಈ ಕಡಲೆಕಾಯಿ ಮೂಟೆ ಕಳ್ಸ್ಕೊಡೋ ಬದಲು ಇದನ್ನೆಲ್ಲ ಮಾರ್ಬಿಟ್ಟು ದುಡ್ಡು ಕಳಿಸ್ಕೊಡೋದಲ್ವಾ ಅಂತ ಹೇಳಿದಾಗ, ಹೌದೌದು ಕಣೆ, ಪಾಪ ಈ ಇಡೀ ವಯಸ್ಸಲ್ಲಿ ಬೆಳೆದು ನಮಗೆ ತಿನ್ನಕ್ಕೆ ಕಳ್ಸಿರೋದಲ್ದೇ ಇದನ್ನು ಮಾರ್ಬಿಟ್ಟು ದುಡ್ಡು ತಂದ್ಬಿಟ್ಟು ನಿನ್ನ ಕೈ ಕೊಡ್ತಾರೆ ಕೂತ್ಕೊಂಡು ತಿನ್ನು ಅಂತ ಹೇಳಿ. ಈ ವಯಸ್ಸಲ್ಲಿ ಮನಸ್ಸು ಮತ್ತು ಬುದ್ಧಿ ಪಕ್ಕೆ ಆಗಬೇಕು ಕಣೆ, ಒಳ್ಳೆ ಲಕ್ಕುವ ಹೊಡ್ದಂಗೆ ಆಡಬಾರ್ದು. ನೀನೇನಾದರೂ ಯಾವತ್ತಾದರೂ ಹೋಗ್ಬಿಟ್ಟು ಏನಾದರೂ ಮಾರಿದ್ದೀನಿ ಇಲ್ಲ ಏನಾದರೂ ಮಾಡಿದ್ದೀನಿ ತಗೊಳ್ಳಿ ಅತ್ತೆ ಔಷಧಿಗೆ ಖರ್ಚಿಗೆ ಅಂತ ಹೇಳಿ ಏನಾದರೂ ಯಾವತ್ತಾದರೂ ದುಡ್ಡು ಕೊಟ್ಟಿದ್ಯಾ? ಇಲ್ಲ ಕಣೆ ರಾಕ್ಷಸಿ ಪಾಪಿಷ್ಟೇ, ಅವ್ರು ಕೊಟ್ಟಿದ್ರು ಕೂಡ ನೀನು ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲ, ಚಿಚಿಚಿ ನಾಚಿಕೆ ಆಗಲ್ವಾ ಅಂತ ಹೇಳಿದಾಗ, ಅಲ್ಲ ಕಣಪ್ಪೋ ನಮ್ಮ ಲಕ್ಕಿ ನಮಗೆ ಅಂತ ಇಷ್ಟೊಂದೆಲ್ಲ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ, ಹೌದು ಕಣೋ ಮಕ್ಕಳಲ್ವಾ ತಿನ್ನಲಿ ಅಂತ ಕೊಟ್ಟು ಕಳಿಸಿದ್ದಾರೆ, ಅದು ಅಲ್ಲದೆ ನಾವೆಷ್ಟು ಜನ ಇದ್ದೀವೋ ಎಂಟು ಒಂಬತ್ತು ಜನ ಇದ್ದೀವಿ, ನಮಗೆ ಬೇಡವಾ ಅಂತ ಹೇಳಿದಾಗ, ಹೌದೌದು ಬೇಕು ಬೇಕು ಅಂತ ಹೇಳ್ತಾರೆ. ಹಾಗಿದ್ಮೇಲೆ ಲೇ ಮೀನಾ, ನಾಳೆಯಿಂದ ಕಡಲೆಕಾಯಿ ಚಟ್ನಿ, ಕಡಲೆಕಾಯಿ ದೋಸೆ, ಕಡಲೆಕಾಯಿ ಬರ್ಫಿ ಎಲ್ಲ ಮಾಡಿಬಿಟ್ಟು ಬರೀ ಕಡಲೆಕಾಯಲ್ಲಿ, ಹ್ಞೂ ಕಡಲೆಕಾಯಿ ಸಾರು, ಕಡಲೆಕಾಯಿ ಅನ್ನ ಹಾಕ್ಬಿಟ್ಟಿದ್ಯಾ ಅದನ್ನು ಮಾಡಿಬಿಡು, ಹಾಂ ಅದನ್ನ ಮಾಡ್ಕೊಂಡು ಚೆನ್ನಾಗಿ ಮುಕ್ಬಿಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಷ್ಟರಲ್ಲಿ ಶ್ರುತಿ ಬರ್ತಾಳೆ. ಏ ಸೈಡ್ ಬಿಡಿ ಅತ್ತೆ, ಆ ಕಡೆಗೆ ಹೋಗಿ ಅಂತ ಹೇಳಿ ತಳ್ತಾಳೆ. ಅಯ್ಯೋ ಇದ್ಯಾಕಮ್ಮ ಅಂತ ಹೇಳಿ ಹೇಳ್ತಾಳೆ. ಆಗ ಸಾರಿ ಅತ್ತೆ ಗೊತ್ತಾಗಲಿಲ್ಲ ಅಂತ ಹೇಳಿ ಹೇಳ್ತಾಳೆ. ಸರಿ ಅಂತ ಹೇಳಿ ಇದೇನಿದು ಅಂತ ಹೇಳಿದಾಗ ಕಡಲೆಕಾಯಿ ಅಂತ ಹೇಳ್ತಾಳೆ. ವಾವ್ ಇಷ್ಟೊಂದಾ ಅಂತ ಹೇಳಿ ತೆಗೆದು ಹಾ ಗಮ್ ಅಂತ ಇದೆ ಅಂತ ಹೇಳ್ತಾಳೆ. ಅಲ್ಲಮ್ಮ ಏನೋ ಪರ್ಫ್ಯೂಮ್ ಥರ ಮೂಸಿ ಗಮ್ ಅಂತ ಇದೆಯಾ ಅಂತ ಇದೆಯಲ್ಲಮ್ಮ ಶ್ರುತಿ ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಈ ಮೂದೇವಿಗೆಲ್ಲಮ್ಮ ಗೊತ್ತಾಗಬೇಕು ಶ್ರುತಿ, ನೀನು ಹಾಕೊಳ್ಳೋ ಸೆಂಟಿಗಿನ್ನ ಇದು ಗಮ್ ಅಂತ ಇರುತ್ತೆ ಗೊತ್ತಾ, ಸುಮ್ಮನೆ ಏನೋ ಮಾತಾಡ್ತಾಳೆ ಅಷ್ಟೇ ಇವಳು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅತ್ತೆ ಇದನ್ನ ಸ್ವಲ್ಪ ನಾನು ತಗೊಳ್ಳಾ ಅಂತ ಹೇಳಿದಾಗ, ಅಯ್ಯೋ ತಗೊಳಮ್ಮ ಅಂತ ಹೇಳ್ತಾಳೆ. ಇದನ್ನ ಸ್ವಲ್ಪ ನಮ್ಮ ಅಮ್ಮ ಕೊಡ್ತೀನಿ ಅಂತ ಹೇಳಿದಾಗ, ಹೌದೌದು ತಗೋ ತಗೋ ಅಂತ ಹೇಳ್ತಾರೆ. ಅಮ್ಮ ಇದನ್ನ ನಾನು ಸ್ವಲ್ಪ ತೊಗೊಂಡೋಗ್ತೀನಿ, ನಾನು ಸ್ವಲ್ಪ ಹೊಸ ರೆಸಿಪಿನ ಕಲ್ತ್ಕೋತೀನಮ್ಮ ಅಂತ ಹೇಳಿದಾಗ, ತಗೊಂಡೋಗು ಅಂತ ಹೇಳ್ತಾಳೆ. ಅಮ್ಮ ಹಾಗಿದ್ರೆ ನಾನು ತೊಗೊಂಡೋಗ್ತೀನಿ, ಒಂದು ದೊಡ್ಡ ಟಿ ವಿ ಏನಾದ್ರು ತೊಗೊಂಡ್ರೆ ಸಿಪ್ಪೆ ಇರೋ ಕಡಲೆಕಾಯಿ ಫ್ರೀ, ಒಂದು ಮಿಕ್ಸಿ ತೊಗೊಂಡ್ರೆ ಸಿಪ್ಪೆ ಸೂಲ್ದಿರೋ ಕಡಲೆಕಾಯಿ ಫ್ರೀ ಅಂತ ಕೊಟ್ಬಿಡ್ತೀನಿ. ಅಯ್ಯ ಪೆಂಗ್ಯಾ ನನ್ನ ಮಗನೇ, ಕಡಲೆಕಾಯಿ ಫ್ರೀಯಾಗಿ ಕೊಡೋ ಶೋರೂಮು ಅಂತಂದರೆ ಆ ಓನರ್ ನೀನೇ ಕಣೋ, ಬಿಟ್ಟಿಯಾಗಿ ಸಿಕ್ಕಿದ್ರೆ ಕಡಲೆಕಾಯಿ ಸಿಪ್ಪೆನೂ ಬಿಡಲ್ಲ ಅಂತೀಯಲ್ಲೋ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಮಾವ ಇದರಲ್ಲಿ ನಾನು ಸ್ವಲ್ಪ ತಗೋತೀನಿ ಅಂತ ಹೇಳ್ತಾಳೆ. ಯಾಕೆ ಅಂತ ಹೇಳಿದಾಗ, ಅದು ನೀನು ಹೂ ಕಟ್ಕೊಂಡು ಹಾಗೆ ಮುಖಕ್ಕೆ ಇಲ್ಲ ಅಂತ ಅಂದರೆ ಹೂ ಕಟ್ಟೋರ್ಗೆಲ್ಲರಿಗೂ ಕೊಟ್ಟು ಮುಗಿಸ್ಬಿಡಕ್ಕ ಅಂತ ಹೇಳಿದಾಗ, ಲೇ ಅವಳು ಒಂದು ಇಡೀ ಇಟ್ಕೊಂಡು ಮುಕ್ಕಕಾರ ಮುಕ್ತಾಳೆ, ಮುಗ್ಸಕಾರ ಮುಗಿಸ್ತಾಳೆ, ನಿನಗೇನು ಅದೆಲ್ಲ ಏನೋ ಬೇಡ, ಒಂದು ಇಡೀ ಕೊಡ್ತೀನಿ ಕೂತ್ಕೊಂಡು ಹಂಗೆ ಮುಕ್ಕು ಅಂತ ಹೇಳಿದಾಗ, ಆ ಒಂದು ಇಡೀ ಕು ಇಟ್ಕೊಂಡು ನೀನೇ ಮೂಲೆಯಲ್ಲಿ ಕೂತ್ಕೊಂಡು ಮುಕ್ಕು, ಅವಳಿಗೆ ಎಷ್ಟು ಬೇಕು ಅಷ್ಟು ತೊಗೊಂಡು ಹೋಗ್ತಾಳೆ ಅಂತ ಹೇಳಿದಾಗ, ಮಾವ ಇದೆಲ್ಲ ನನಗೆ ಅಂತ ಅಲ್ಲ, ಇನ್ನೇನು ನಿಮ್ಮ ಅಮ್ಮನ ಕೊಡೋಕ್ಕೆ ಅಂತನಾ? ಅಲ್ಲ ಕಣೆ ಶ್ರುತಿ ಬೇಕು ಅಂತ ಅಂದಾಗ ತಗೊಂಡೋಗು ಅಂತ ಅಂದೆ, ಇವಳು ಕೇಳಿದ್ರೆ ಯಾಕೆ ಇಷ್ಟೆಲ್ಲ ಮಾತಾಡ್ತಾ ಇದೆಯಾ? ಶ್ರುತಿ ಶ್ರೀಮಂತರ ಮನೆ ಮಗಳು, ಅವಳಿಗೆ ಕೊಡೋದು ತೊಗೊಳೋದು ಎಲ್ಲ ಇರಬೇಕು ಅಂತ ಹೇಳಿದಾಗ, ಹೌದೌದು ಮುಖಕ್ಕೆ ಕಡಲೆಕಾಯಿ ಕೊಟ್ಬಿಟ್ಟು ನೆಕ್ಕಿಗೆ ನೆಕ್ಲೆಸ್ ಇಸ್ಕೊಳಕ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏಯ್ ಅದೆಲ್ಲ ನಿನ್ಗೆ ಗೊತ್ತಾಗಲ್ಲ, ಸುಮ್ಮನಿರು ಅಂತ ಹೇಳಿ ಹೇಳ್ತಾಳೆ. ಮಾವ ಇದು ನನಗೆ ಅಂತ ಅಲ್ಲ, ಕ್ರಿಷ್ಗೆ ಕ್ರಿಷ್ಗೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟ, ಅದಕ್ಕೆ ಅವನಿಗೆ ಸ್ವಲ್ಪ ಕೊಡೋಣ ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗಿಬಿಡುತ್ತೆ. ಓ ಅದಕ್ಕ ಅಂತ ಹೇಳಿದಾಗ, ಹೌದು ಕಣಪ್ಪ, ಕ್ರಿಷ್ಗೆ ಕಡಲೆಕಾಯಿ ಅಂದರೆ ತುಂಬ ಇಷ್ಟಪಡ್ತೀನಿ ತಾನೆ, ಅವನಿಗೊಂದು ಸ್ವಲ್ಪ ಕೊಟ್ಬಿಡ್ತೀವಿ ಅಂತ ಹೇಳಿದಾಗ ತಗೊಂಡೋಗ್ರು ಅಂತ ಹೇಳಿ ಹೇಳ್ತಾರೆ. ಸರಿ, ಎಲ್ಲರೂ ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ರೋಹಿಣಿ ರೂಮಿಗೆ ಬರ್ತಾಳೆ. ಆಗ ಫೋನ್ ಮಾಡ್ತಾಳೆ, ಅಮ್ಮ ಅಂತ ಹೇಳಿ ಹೇಳ್ತಾಳೆ. ಏನಮ್ಮ ಕಲ್ಯಾಣಿ ಅಂತ ಹೇಳಿದಾಗ, ನೋಡಮ್ಮ ಇಲ್ಲಿ ಅಜ್ಜಿ ಊರಿಂದ ಕಡಲೆಕಾಯಿ ಮೂಟೆಗಳನ್ನ ಕೊಟ್ಟು ಕಳಿಸಿದ್ದಾರೆ, ಆ ಮೀನಾ ಸೂರ್ಯ ಇಬ್ಬರು ಸೇರಿಕೊಂಡು ಇದನ್ನು ಕ್ರಿಷ್ಗೆ ಕೊಡ್ತೀನಿ ಅಂತ ಹೇಳಿ ಊರಿಗೆ ಬರ್ತಾ ಇದ್ದಾರೆ. ಅವರು ಊರಿಗೆ ಬಂದಾಗ ಕ್ರಿಶ್ ಅವ್ರ ಕಣ್ಮುಂದೆ ಕಾಣಿಸ್ಕೋಬಾರ್ದು. ಅಲ್ಲಮ್ಮ ಏನಮ್ಮ ಹೀಗೆ ಹೇಳ್ತಾ ಇದೆಯಾ ಅಂತ ಹೇಳಿ ಹೇಳ್ತಾರೆ. ಹೌದು, ಅವನು ಕಾಣಿಸ್ಕೋಬಾರ್ದು ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಆಗ ಏನೇ ಮಾಡೋದಕ್ಕಾಗುತ್ತೆ, ಎಲ್ಲಿ ಕಳಿಸ್ಲಿ, ಪಕ್ಕದ ರೋಡಲ್ಲಿ ನೇತ್ರಕ್ಕ ಇದ್ದಾರಲ್ಲ ಅವ್ರ ಮನೆಗೆ ಕಳಿಸ್ಬಿಡು. ಅವ್ರ ಮನೆಗೆ ಬಂದಾಗ ನೀನು ಏನೇ ಮಾತಾಡಿದ್ರು ಕೂಡ ಅವ್ರು ಇನ್ನೊಂದ್ಸಲ ಮನೆಗೆ ಬಂದು ಇನ್ನೊಂದ್ಸಲ ಕೃಷ್ಣ ನೋಡ್ತೀನಿ ಅಂತ ಅನ್ಬಾರ್ದು, ಆ ರೀತಿ ಮಾಡು, ಕ್ರಿಶ್ ಅವ್ರ ಕಣ್ಣಿಗೆ ಕಾಣಿಸ್ಕೊಳ್ಳೇಬಾರ್ದು, ಅರ್ಥ ಆಯ್ತಾ ಅಂತ ಹೇಳಿ ಹೇಳ್ತಾಳೆ. ಆಯಿತು ಆಯಿತು ಬಿಡು ಕಲ್ಯಾಣಿ, ನಾನೇನೋ ಮಾಡ್ತೀನಿ ಅಂತ ಹೇಳಿ ಫೋನ್ ಇಟ್ಬಿಡ್ತಾಳೆ. ಈ ಕಡೆ ರವಿ ಅಡುಗೆ ಮನೆಯಲ್ಲಿ ಕಡಲೆ ಬೀಜದ್ದು ಬರ್ಫಿ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಶ್ರುತಿ ಬರ್ತಾಳೆ. ವಾವ್ ಗಮ್ಮಂತ ಇದೆ ಅಂತ ಹೇಳಿ ಮುಟ್ಟೋದಕ್ಕೆ ಬರ್ತಾಳೆ. ಏ ಶ್ರುತಿ, ಇದು ಬಿಸಿ ಇದೆ, ಅಲ್ಲಿದೆ ಹೋಗಿ ತಗೋ ಅಂತ ಹೇಳಿ ಕೊಡ್ತಾನೆ. ವಾವ್ ರವಿ ಸೂಪರಾಗಿದೆ, ಮೀನವರೇ ಬನ್ನಿ ಇಲ್ಲಿ ಅಂತ ಹೇಳಿ ಕರೆದು ತಗೊಳ್ಳಿ ಅಂತ ಕೊಡ್ತಾಳೆ. ವಾವ್ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ, ನೋಡಿ ಇದನ್ನು ನೀವು ಸ್ವಲ್ಪ ತಗೊಳ್ಳಿ ಆಯಿತಾ ಅಂತ ಹೇಳಿದಾಗ, ನನಗೆ ಬೇಡ, ಆ ಹುಡ್ಗಂಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಕ್ರಿಷ್ಗೆ ಅದಕ್ಕೆ ಅಂತ ಹೇಳಿದಾಗ, ಓ ಹಾಗ ಇದೆಲ್ಲ ಬೇಡ ಸ್ವಲ್ಪ ಕೊಡು ಶ್ರುತಿ ಅಂತ ಹೇಳಿದಾಗ, ಅಯ್ಯೋ ನೀವು ತೊಗೊಂಡೋಗಿ ಅಂತ ಹೇಳ್ತಾಳೆ. ಅಷ್ಟಲ್ಲಿ ನೋಡಿದ್ರೆ ಶಾಂತಿ ಬರ್ತಾಳೆ. ಏನ್ರಿ ನೀವು ನೋಡಿದ್ರೆ ಸುಮ್ಮನೆ ಟೇಸ್ಟಿಗೆ ಅಂತ ಹೇಳಿ ಒಂದು ಪೀಸ್ ಕೊಟ್ಟರೆ ನಮ್ಗೆ ಇದೆಲ್ಲ ಬೇಕು ಅಂತ ಕೇಳ್ತಾ ಇದ್ದೀರಾ, ಏನು ಅಂದ್ಕೊಂಡಿದ್ದೀರಾ, ಇದನ್ನೇ ನಾವೇನು ಮಾರೋದಕ್ಕಿಟ್ಟಿದ್ದೀವಿ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಅದೆಲ್ಲ ನನಗೇನೋ ಬೇಕಾಗಿಲ್ಲ, ನಮಗೆ ನಮ್ಮ ಪಾಲಿಂದ ಏನಿದೆ ಅದೇ ಸಾಕು, ಬೇರೆಯವ್ರದ್ದೆಲ್ಲ ನಾನು ತೊಗೊಳೋದಿಲ್ಲ ಅಂತ ಹೇಳಿದಾಗ, ಹೌದೌದು ನೀವು ಕೊಡ್ತೀವಿ ಅಂತ ಅಂದರೂ ಕೂಡ ನಾವೇನು ಕೊಡೋದಿಲ್ಲ, ಬನ್ನಿ, ನೀವು ಕೊಟ್ಟಿದ್ದೆ ನಾವು ಇಸ್ಕೊಳ್ಳೋದಿಲ್ಲ, ನಾವು ಕೊಟ್ಟಿರೋದನ್ನು ನೀವು ತೊಗೊಳ್ಳೋದು ಬೇಕಾಗಿಲ್ಲ ಅಂತ ಹೇಳಿದಾಗ, ಹೌದೌದು ನಮಗೆ ನಿಮ್ಮದು ಏನು ಬರ್ಫಿನೂ ಬೇಡ ಏನು ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಶ್ರುತಿ ಸರಿಯಾಗಿ ಅಂದೆ ನೋಡು, ಹಿಂಗೆ ಅವಳನ್ನ ದೂರ ಇಟ್ಟಿರು, ಆವಾಗ ನಿನಗೆ ಒಳ್ಳೆ ಬುದ್ಧಿ ಬರುತ್ತೆ, ಅವಳನ್ನ ಹತ್ರ ಸೇರಿಕೊಂಡ್ರೆ ನಿಂಗೆ ಒಳ್ಳೆ ಬುದ್ಧಿ ಬರಲ್ಲಮ್ಮ ಅಂತ ಹೇಳ್ತಾರೆ. ಸರಿ ಆಯಿತು ಅತ್ತೆ ತಗೊಳತ್ತೆ, ವಾವ್ ತುಂಬ ಚೆನ್ನಾಗಿದೆ ಕಣೋ, ಮಾರ್ಬೋದು ಇದನ್ನು ಅಂತ ಹೇಳಿದಾಗ, ಅಮ್ಮ ಈಗ ತಾನೇ ಶ್ರುತಿನೂ ಅದನ್ನೇ ಹೇಳಿದ್ದು, ಇದನ್ನು ನಾವು ಮಾರಿದರೆ ಹೇಗಿರುತ್ತೆ, ಅಯ್ಯೋ ಈಗಿನ ಕಾಲದಲ್ಲಿ ಔಟ್ ಆಫ್ ಕಂಟ್ರಿ ಚಾಕ್ಲೇಟ್ಸ್ ಬಂದು ಇದನ್ನೆಲ್ಲ ಯಾರು ತಿಂತಾರೆ ಶ್ರುತಿ, ನಾವು ಇದನ್ನು ಔಟ್ ಆಫ್ ಕಂಟ್ರಿಗೆ ಮಾಡಿಬಿಡೋಣ, ಹತ್ತು ರೂಪಾಯಿ ಪೀಸ್ ಇರೋದನ್ನ ಐನೂರು ರೂಪಾಯಿ ಮಾಡೋಣ, ಲಾಟ್ ಆಫ್ ಪ್ರಾಫಿಟ್ ಮಾಡ್ಬೋದು ಅಂತ ಹೇಳಿದಾಗ, ತುಂಬ ಚೆನ್ನಾಗಿದೆ ಅಮ್ಮ ಐಡಿಯಾ, ಹಾಗೆ ಮಾಡೋಣ, ಇದನ್ನು ಕೊಡು ಒಂದು ಬಾಕ್ಸಿಗೆ ಹಾಕಿ, ಕಸ್ತೂರಿಗೂ ಇದು ತುಂಬ ಇಷ್ಟ ಆಗುತ್ತೆ, ಪಾಪ ಒಬ್ಬಳೇ ಇರ್ತಾಳಲ್ವಾ, ಚೆನ್ನಾಗಿ ತಿಂದು ಗುಂಡು ಗುಂಡುಗಾಗಲಿ ಅಂತ ಹೇಳಿ ಅಲ್ಲಿಂದ ಬಾಕ್ಸಿಗೆ ಹಾಕಿಸ್ಕೊಂಡು ಕಸ್ತೂರಿ ಮನೆಗೆ ಅಂತ ಹೇಳಿ ತೊಗೊಂಡು ಹೋಗ್ತಾಳೆ. ಅವಳು ಹೋಗಿದ ತಕ್ಷಣವೇ ಮೀನವರೇ ಬನ್ನಿ ಅತ್ತೆ ಹೋದರು ಅಂತ ಹೇಳಿ ಕರೀತಾಳೆ. ಹೋದ್ರಾ ಅಂತ ಹೇಳಿ ಬರ್ತಾಳೆ. ಸಾರಿ ಮೀನವರೇ, ಸಾರಿ ಶ್ರುತಿಯವರೇ, ನಾನು ಆ ರೀತಿ ರಫಾಗಿ ಮಾತಾಡಬಾರ್ದಾಗಿತ್ತು, ಇಲ್ಲಿ ಬಿಡಿ ಪರವಾಗಿಲ್ಲ. ಅಲ್ಲ ಅತ್ತೆಗೆ ಏನಾದರೂ ನಾವು ಈ ರೀತಿ ಈ ಥರ ಡ್ರಾಮಾ ಮಾಡ್ತಾಯಿದ್ದೀವಿ ಅಂತ ಏನಾದರೂ ಗೊತ್ತಾಯಿತು ಅಂತಂದರೆ ಇಬ್ಬರೂ ಹಾಕೊಂಡು ರುಬ್ಬಿಡ್ತಾರೆ ಅಷ್ಟೇ ಅಂತ ಹೇಳ್ತಾರೆ. ಅಯ್ಯೋ ಬಿಡಿ, ಅತ್ತೆಗೆ ರುಬ್ಬಿದ್ರಾಯ್ತು, ನಾನು ಇದೇ ಮಚ್ಚಕೈನ ಬರೆ ಆಗೋ ಥರ ಕಾಯಿಸ್ಬಿಟ್ಟು ಬಾಯಿ ಮೇಲೆ ಇಟ್ಬಿಡ್ತೀನಿ. ಶ್ರುತಿ ಅವ್ರು ನಮ್ಮ ಅಮ್ಮ, ಈ ನಾಟಕ ಮಾಡ್ತಾ ಇರೋದಂತೂ ಸಾಕಾಗ್ತಾ ಇದೆ, ಅವ್ರನ್ನಂತೂ ಎಲ್ಲಿಗಾದ್ರೂ ಕಳಿಸ್ಬೇಕು, ಮೊದಲು ನೀವಿಬ್ಬರು ಹೋಗಿ ಆ್ಯಕ್ಟಿಂಗ್ ಕಲ್ತ್ಕೊಳ್ಳಿ, ನೀವು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ರವಿ ಹೇಳ್ತಾನೆ. ಸರಿ ಸರಿ ಆಯಿತು, ಇದನ್ನು ಜಾಸ್ತಿ ಪ್ಯಾಕ್ ಮಾಡಿಬಿಟ್ಟು ಇವ್ರಿಗೆ ಕೊಡು, ಇವರು ಆ ಪಾಪಕ್ಕೆ ತೊಗೊಂಡೋಗ್ಲಿ ಆಯಿತಾ, ನೋಡು ಜಾಸ್ತಿ ಪ್ಯಾಕ್ ಮಾಡು, ಫುಲ್ ಚೆನ್ನಾಗಿರಬೇಕು ಅಂತ ಹೇಳಿದಾಗ ಸರಿ ಮೇಡಮ್ ಆಯಿತು ಅಂತ ಹೇಳ್ತಾನೆ. ಗುಡ್ ಬಾಯ್ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಸೂರ್ಯ ಮೀನಾ ಇಬ್ಬರು ಕೂಡ ರೋಹಿಣಿ ಅವರಮ್ಮನ ಮನೆಗೆ ಬರ್ತಾರೆ. ಆಗ ಅಮ್ಮ ಅಂತ ಹೇಳಿದಾಗ ಅಯ್ಯೋ ಅವ್ರು ಬಂದರು ಅನಿಸುತ್ತೆ ಅಂತ ಹೇಳಿ ಫೋನ್ ಎಲ್ಲನೂ ಇಟ್ಬಿಟ್ಟು ಕೂತ್ಕೊಂಡಿರ್ತಾಳೆ. ಆಗ ಬಾರಪ್ಪ ಅಂತ ಹೇಳಿದಾಗ ಅಮ್ಮ ಏನಮ್ಮ ಯಾಕೆ ಏನಾಯಿತು? ಅದು ಸ್ವಲ್ಪ ಹುಷಾರಿಲ್ಲಪ್ಪ. ಹುಷಾರಿಲ್ವಾ? ನಮಗಾದ್ರೂ ಒಂದು ಮಾತು ಹೇಳೋದು ಬೇಡವಾ ಅಂತ ಹೇಳಿದಾಗ ನೋಡಿ ಇವರಿಗೆ ಬಿ ಪಿ ಲೋ ಆಗಿ ಅವಾಗವಾಗ ತಲೆ ಸುತ್ತುತ್ತಿತ್ತು, ಇವಾಗ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಏನಮ್ಮ ನೀವು ಯಾರೂ ಇಲ್ಲದೆ ಇರೋ ಥರ ಇದ್ದೀರಾ, ನಮಗೊಂದು ಫೋನ್ ಮಾಡಿದರೆ ನಾವು ಬಂದು ನೋಡ್ಕೋತಾ ಇರಲಿಲ್ವಾ? ಅಯ್ಯೋ ಅಂಥ ದೊಡ್ಡ ತೊಂದರೆ ಏನೂ ಆಗಿಲ್ಲ ಬಿಡಪ್ಪ ಅಂತ ಹೇಳ್ತಾರೆ. ಗೊತ್ತಾಗಲಿಲ್ಲಮ್ಮ, ಗೊತ್ತಾಗಿದ್ದರೆ ನಾನೇ ಬರ್ತಿದ್ದೆ. ಕ್ರಿಷಲ್ಲಿ ಕೃಷ್ಣ ನನ್ನ ಕೈಯಲ್ಲಿ ನೋಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ನಮ್ಮ ನೆಂಟರು ಮನೆಗೆ ಕಳಿಸಿದ್ದೀನಿ. ಏನಮ್ಮ ಯಾರೂ ಇಲ್ಲದೆ ಇರೋ ಥರ ಅವನ್ನ ಹಾಗೆಲ್ಲ ಕಳಿಸಿದ್ದೀರಲ್ಲ, ನಮ್ಗೆ ಹೇಳಿದರೆ ನಾವಾದರೂ ನೋಡ್ಕೋತಿದ್ವಿ ಅಲ್ವಾ ಅಂತ ಹೇಳಿದಾಗ ನಿಮಗೆಲ್ಲ ಯಾಕಮ್ಮ ತೊಂದರೆ, ಅದಕ್ಕೆ ಅವ್ನು ಅಲ್ಲಿಂದನೇ ಸ್ಕೂಲ್ಗೆ ಹೋಗ್ತಾನೆ, ನಾವು ಸ್ಕೂಲಿಗೆ ಹೋಗಿರ್ತಾನೆ, ಮುಗಿಸ್ಕೊಂಡು ಬರೋದೇ ಎಷ್ಟೊತ್ತಾಗುತ್ತೆ ಅಂತ ಹೇಳಿ ಅವ್ನು ನೋಡೋದಕ್ಕೆ ಅಂತಲೇ ಬಂದ್ವಿ, ಏನಮ್ಮ ನೀವು ಹೀಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ವಯಸ್ಸಾಗಿದೆ ನೋಡ್ಕೊಳ್ಳೋದಕ್ಕೆ ನಮಗೂ ಕಷ್ಟ ಆಗ್ತಾಯಿದೆ ಅದಕ್ಕೆ ಅಂತ ಹೇಳಿದಾಗ ಈ ವಯ ಟೈಮಲ್ಲಾದ್ರೂ ನಿಮ್ಮ ಮಗಳು ನಿಮ್ಮನ್ನು ನೋಡೋದಕ್ಕೆ ಬರಲಿಲ್ವಾ ಅಂತ ಹೇಳಿದಾಗ ಅದು ಅವಳಿಗೆ ತುಂಬ ಕೆಲಸಪ್ಪ. ಏನಮ್ಮ ಕೆಲಸ, ಯಾರು ದುಡಿಬಾರೋ ದುಡಿತಾ ಇದ್ದಾರಾ? ಇಂಥ ಟೈಮಲ್ಲಿ ದುಡ್ದಿರೋ ದುಡ್ಡು ಇಟ್ಕೊಂಡು ಏನಮ್ಮ ಮಾಡ್ತಾರೆ? ಹೆತ್ತ ತಾಯಿನ ನೋಡ್ಕೊಳ್ಳೋದಕ್ಕೆ ಬರದೇ ಇರೋವಂಥ ದುಡ್ಡು ಇಟ್ಕೊಂಡು ಏನು ಮಾಡ್ತಾರೆ ಹೇಳಿ, ಎಲ್ಲಿ ಅವ್ರ ನಂಬರ್ ಕೊಡಿ ಅಂತ ಹೇಳಿದಾಗ ಅವರು ಜೋರಾಗಿ ಕೆಮ್ಮೋದಕ್ಕೆ ಶುರು ಮಾಡಿಬಿಡ್ತಾರೆ. ಯಾಕಮ್ಮ ಏನಾಯಿತು ಅಂತ ಹೇಳ್ತಾರೆ. ಅದು ಅದು ಅಂತ ಹೇಳಿದಾಗ ಇವ್ರು ಯಾರು? ಅವಳೇ ಅಮ್ಮ ಆಸ್ಪತ್ರೆಗೆ ಫೋನ್ ಮಾಡಿ ನೋಡ್ಕೊಳ್ಳೋದಕ್ಕೆ ಅಂತ ಇವ್ರನ್ನ ಇಟ್ಟಿರೋದು, ಅವ್ರು ಬಂದು ನೋಡೋದಕ್ಕಾಗದೇ ಇದ್ರೂ ಪರವಾಗಿಲ್ಲ, ನಿಮ್ಮನ್ನು ನೋಡ್ಕೊಳ್ಳೋದಕ್ಕೆ ಜನ ಇಟ್ಟಿದ್ದಾರಾ? ಏನಮ್ಮ ಇದು? ನೋಡಿ ನಾವು ಇವ ಇಷ್ಟು ದಿನದವರೆಗೂ ಏನೋ ಹೇಳೋಣ ಅಂತ ಅಂದ್ಕೊಂಡು ಸುಮ್ಮನೆ ತಡ ಮಾಡಿದ್ವಿ ಅಮ್ಮ, ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನಾವು ಕೃಷ್ಣ ದತ್ತು ತಗೋತೀವಿ ಅಂತ ಹೇಳಿ ಹೇಳ್ತಾರೆ. ಈ ಏನಪ್ಪ ಹೇಳ್ತಾ ಇದೆಯಾ ಅಂತ ಹೇಳಿದಾಗ ಹೌದಮ್ಮ ನಾವು ತುಂಬ ದಿನದಿಂದ ನಿರ್ಧಾರ ಮಾಡಿದ್ವಿ, ನಿಮಗೆ ಹೇಳೋದಕ್ಕಾಗಿರಲಿಲ್ಲ ಅಷ್ಟೇ. ನೋಡಿ ನಾವು ಹೇಳ್ತಾ ಇದ್ದೀವಿ, ನೀವು ಇದೇನಪ್ಪ ಹೀಗೆ ಸಡನ್ನಾಗಿ ಬಂದು ಇದ್ದಕ್ಕಿದ್ದಾಗೆ ಹೇಳಿದರೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ ನಮ್ಮ ನಿರ್ಧಾರನ ಹೇಳಿದ್ದೀವಮ್ಮ, ನೀವು ಯೋಚನೆ ಮಾಡಿ ನೋಡಿ. ಇವ್ರಿಗೆ ತಾಯಿ ಪ್ರೀತಿ ಸಿಕ್ಕಿಲ್ಲ, ಕೃಷ್ಣ ನೋಡಿದ್ರೆ ಅವ್ರಿಗೂ ಕೂಡ ಅದೇ ಥರ ಅನ್ನಿಸ್ತಾ ಇದೆ. ಆ ಮಗು ತಾಯಿ ಪ್ರೀತಿ ಇಲ್ಲದೆ ಬದುಕೋದು ಇವ್ರಿಗೆ ಇಷ್ಟ ಇಲ್ಲ, ಅದಕ್ಕೆ ಹಾಗೆಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಹೇಳ್ತಾ ಇರೋದಮ್ಮ ನೀವು ಒಳ್ಳೆ ನಿರ್ಧಾರನ ಮಾಡಿ ಅಂತ ಹೇಳಿ ಕೇಳ್ತಾರೆ. ಸರಿ ಅಂತ ಹೇಳಿ ಅವ್ರು ಸುಮ್ಮನಾಗ್ಬಿಡ್ತಾರೆ. ಈ ಕಡೆ ಮನೆಗೆ ಬರ್ತಾರೆ, ರಂಗನಾಥ್ ಅವ್ರು ಕೂತಿರ್ತಾರೆ. ಆಗ ಏನಪ್ಪ ಎಲ್ಲಿಗೆ ಹೋಗಿದ್ದೀರಿ, ಅವರೆಲ್ಲರೂ ಚೆನ್ನಾಗಿದ್ದಾರಾ? ಹ್ಞೂ ಅಪ್ಪ ಚೆನ್ನಾಗಿದ್ದಾರೆ. ಮತ್ತು ನೀವ್ಯಾಕ್ರೋ ಬೇಜಾರು ಮಾಡ್ಕೊಂಡಿದ್ದೀರಾ? ಆ ಯಮ್ಮಂಗೆ ಹುಷಾರಿಲ್ಲ ಕಣಪ್ಪ, ತಲೆ ಎಲ್ಲ ಸುತ್ತುತ್ತೆ ಅಂತ ಹೇಳಿ ಇದಕ್ಕಿದ್ದಾಗೇ ಮೈಲ್ಡ್ ಹಾರ್ಟ್ ಅಟ್ಯಾಕ್ ಅಂತ ಹೇಳಿ ಅಡ್ಮಿಟ್ ಆಗಿಬಿಟ್ಟಿದ್ದಾರೆ. ಇವಾಗ ಹೋಗೋದು ನೋಡಿದ್ರೆ ಅವರು ಫುಲ್ ಸುಸ್ತಾಗಿ ಹಾಸಿಗೆ ಹಿಡ್ದ್ಬಿಟ್ಟಿದ್ದಾರೆ. ಇದೇನೋ ಹೀಗಂತ ಇದೆಯಾ, ನೋಡ್ಕೊಳ್ಳೋದಕ್ಕೆ ಯಾರೂ ಇಲ್ವಾ? ಅವ್ರ ಮಗಳು ಕೆಲಸ ಅಂತ ಬರ್ದೇನೆ ಯಾರನ್ನೋ ನೋಡ್ಕೊಳ್ಳೋದಕ್ಕೆ ನರ್ಸಿಟ್ಟಿದ್ದಾರಪ್ಪ. ತುಂಬ ಕೋಪ ಬಂದ್ಬಿಡ್ತು. ನಮ್ಮನೆಯಲ್ಲೊಬ್ಬ ಐದು ಡಿಗ್ರಿ ಇದ್ದಾನಲ್ಲ, ಅವನು ಆ ಅಮ್ಮ ಇಬ್ಬರು ಒಂದೇ ಥರ ಆಗಿದ್ದಾರೆ, ತುಂಬ ಬೇಜಾರಾಯ್ತಪ್ಪ. ಅದು ಅಲ್ಲದೆ ಅವರಿಗೆ ಹೇಳಿದೆ ಆ ಫೋನ್ ನಂಬರ್ ಆದರೂ ಕೊಡಿ, ನಾಲ್ಕು ತಲೆ ಮೇಲೆ ಬಿಟ್ಟಾದರೂ ಕರ್ಕೊಂಡು ಬರ್ತೀನಿ ಅಂತ ಹೇಳಿ, ಆದರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಇವಳು ಕೂಡ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ಈ ಕಡೆ ರೋಹಿಣಿಗೆ ಅವರಮ್ಮ ಫೋನ್ ಮಾಡಿರ್ತಾಳೆ. ಆಗ ಈಗ ತಾನೇ ಹೋದ್ರು ಕಲ್ಯಾಣಿ ಅಂತ ಹೇಳಿದಾಗ, ಹೌದಾ ಏನಮ್ಮ ಹೇಳಿದ್ರು, ಕೃಷಿಯಲ್ಲಿ ಅಂತ ಕೇಳಿಲ್ವಾ ಅಂತ ಹೇಳಿದಾಗ, ಹೌದು ಆದರೆ ನೆಂಟರು ಮನೆ ಕಳಿಸಿದ್ದೀನಿ ಅಂತ ಹೇಳಿದೆ, ದತ್ತು ತಗೊಳ್ಳೋ ವಿಚಾರ ಹೇಳಿದ್ರು ಕಣೆ ಅಂತ ಹೇಳಿದಾಗ, ನನಗೆ ಗೊತ್ತಿತ್ತು ಕಡಲೆಕಾಯಿ ಇಟ್ಕೊಂಡು ಅವ್ರು ಬಂದಿರೋದೇ ಅದಕ್ಕೆ ಅಂತ ಹೇಳಿ, ನೀನೇನಂದೆ ಅಂತ ಹೇಳಿದಾಗ, ಅವ್ರು ಕೇಳೋ ಮಾತಲ್ಲೂ ಒಂದು ಅರ್ಥ ಇದೆ ಅಲ್ವೇನೆ ಕಲ್ಯಾಣಿ ಅಂತ ಹೇಳ್ತಾಳೆ. ಏನಮ್ಮ ಹೇಳ್ತಾ ಇದೆಯಾ, ಅವನು ನನ್ನ ಮಗ, ನನ್ನ ಮಗನ ಹೇಗೆ ನೀನು ಕೊಡ್ತೀಯಾ, ನಿನಗೇನು ಹಕ್ಕಿದೆ ಅಂತ ಹೇಳಿದಾಗ, ಹಕ್ಕಿನ ಬಗ್ಗೆ ನೀನು ಮಾತಾಡಬೇಡ ಕಲ್ಯಾಣಿ, ಅವನು ನನಗೆ ಮೊಮ್ಮಗ, ನಿನಗಿನ್ನ ಹೆಚ್ಚಾಗಿ ಸಾಕಿ ಬೆಳೆಸಿರೋದು, ಊಟ ತಿನ್ನಿಸಿರೋದು, ಸ್ನಾನ ಮಾಡಿಸಿರೋದು, ಲಾಡಿ ಲಾಲಿ ಹಾಡಿ ಮಲಗಿ ಮಲಗಿಸಿರೋದು ನಾನು, ನೀನು ನನಗೆ ಹಕ್ಕಿನ ಬಗ್ಗೆ ಮಾತಾಡಬೇಡ ಅಂತ ಹೇಳಿದಾಗ, ಹಾಗಿದ್ರೆ ನಿನಗೆ ನನ್ನ ಮಗ ಭಾರ ಆಗಿದ್ದಾನೆ, ಅವತ್ತು ನಾನು ಭಾರ ಆಗಿದ್ದೆ ಅಂತ ಹೇಳಿ ನನ್ನನ್ನು ಯಾರಿಗೋ ಕೊಟ್ಟು ಕೈ ತೊಳ್ಕೊಂಡೆ, ಈಗ ನನ್ನ ಮಗ ಭಾರ ಆಗಿದ್ದಾನೆ ಅಂತ ಹೇಳಿ ಬೇರೆ ಯಾರಿಗೋ ಕೊಡೋದಕ್ಕೆ ನೋಡ್ತಾ ಇದೆಯಾ, ಇದಕ್ಕೆ ನಾನು ಬಿಡೋದಿಲ್ಲ, ನೀನೇನಾದರೂ ಇದನ್ನೇ ಮುಂದುವರಿಸ್ಬೇಕು ಅಂತಂದರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡ್ಬಿಡ್ತಾಳೆ. ಹೊರಗಡೆ ಬಂದರೆ ಮೀನಾ ಸೂರ್ಯ ಕೂಡ ಅದನ್ನೇ ಮಾತಾಡ್ತಾ ಇರ್ತಾರೆ. ಆ ಯಮ್ಮ ಆ ಫೋನ್ ನಂಬರ್ ಕೊಟ್ಬಿಟ್ಟಿದ್ರೆ ಆ ಯಮ್ಮಂಗೆ ಬೆವ್ರು ನೀರು ಇಳಿಸ್ಬಿಟ್ಟು ತಲೆ ತಲೆ ಮೇಲೆ ಹೊಡೆದು ಕರ್ಕೊಬಂದು ಆ ಅಮ್ಮನ ಮುಂದೆ ಬಿಟ್ಬಿಡ್ತಿದ್ದೆ ಕಣಪ್ಪ ಅಂತ ಹೇಳಿ ಹೇಳ್ಬಿಡ್ತಾನೆ. ಇವಳು ಕೇಳಿ ಶಾಕಾಗಿ ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್.